ಅರೆಯುವುದಕ್ಕೆಲ್ಲ ಮಣ್ಣು ಕರುಳ ಬಳ್ಳಿಯ ಕರೆಯು.
ಮರಳಿ ಬಾ ಮಣ್ಣಿಗೆ ಸರಣಿಯ ಸಮಾರೋಪ ಸಮಾರಂಭ ಹಾಗೂ ಬಾನುಲಿ ಕೃಷಿ ಬೆಳಗು ಕಾರ್ಯಕ್ರಮ
ಇದೇ 24ರಂದು ಕಡೆಯ ಸೋಮವಾರ ಮದ್ದೂರು ತಾಲೂಕು ಗೂಳೂರು ದೊಡ್ಡಿಯ ಸಿಪಿ ಕೃಷ್ಣ ಹಾಗೂ ಬಿಬಿ ಮಂಜುಳಾ ದಂಪತಿಗಳ ಜಮೀನಿನಲ್ಲಿ.
ನಾನು ಸಿಪಿ ಕೃಷ್ಣ.
ನಾನು ಮಂಜುಳಾ.
ನಮ್ಮ ಜಮೀನಿನಲ್ಲಿ ಮರಳಿ ಬಾ ಮಣ್ಣಿಗೆ ಬಾನುಲಿ ಕೃಷಿ ಬೆಳಕು ಕಾರ್ಯಕ್ರಮ ನಡೀತಾ ಇದೆ.
ಎಲ್ಲರೂ ತಪ್ಪದೆ ಬನ್ನಿ.
ಬೆವರು ಹರಿಸಿ ಅನ್ನವ ಗಳಿಸಿ ಬಾಳುವ ನಾವೇ ಧನ್ಯರು. ಕೈ ಕೆಸರಾದರೆ ಬಾಯಿಗೆ ಮೊಸರು, ದುಡುಮೆಯೇ ನಮ್ಮ ದೇವರು.
ಮುಖ್ಯ ಅತಿಥಿಗಳು ಯುವ ಕೃಷಿಕರಾದ ಕಲಬುರಗಿ ಜಿಲ್ಲೆಯ ನರೇಂದ್ರ ದತ್ ಡಿ ಕೊಳ್ಳೂರ್, ಬಳ್ಳಾರಿ ಜಿಲ್ಲೆಯ ಎಚ್ಎಸ್ ದಯಾನಂದ ಹಾಗೂ ಬಾಗಲಕೋಟೆ ಜಿಲ್ಲೆಯ ಬಸವರಾಜ ಈರಯ್ಯ ಮಠಪತಿ.
ನಿನ್ನದೇ ನೆಲ, ನಿನ್ನದೇ ಜಲ, ನಿನ್ನದೇ ಆಕಾಶ, ಕಿಂಚಿತ್ತು ಅನುಮಾನಕ್ಕೆ ಇಲ್ಲವೋ ಅವಕಾಶ.
ಮರಳಿಬಾ ಮಣ್ಣಿಗೆ ಸ್ಮರಣ ಸಂಚಿಕೆ ಬಿಡುಗಡೆ, ಭತ್ತದ ನಾಟಿ ತಳಿಗಳ ಪ್ರದರ್ಶನ ಹಾಗೂ ರಿಯಾಯಿತಿ ದರದಲ್ಲಿ ಮಣ್ಣು ಪರೀಕ್ಷೆ ಈ ಬಾರಿಯ ವಿಶೇಷ.
ಬನ್ನಿ, ಭಾಗವಹಿಸಿ. ಯುವ ಕೃಷಿಕರ ಸಂಭ್ರಮದಲ್ಲಿ ನೀವು ಪಾಲ್ಗೊಳ್ಳಿ. ಇದೇ 24ರಂದು ಬಿದುರುಕೋಟೆ ಮಾರ್ಗೋನಹಳ್ಳಿ ರಸ್ತೆ ವಿಸಿ ಕೆನಾಲ್ನ 17ನೇ ಸೀಳುನಾಲೆಯ ಸಮೀಪವಿರುವ ಸಿಪಿ ಕೃಷ್ಣ ಅವರ ಜಮೀನಿನಲ್ಲಿ
ನಿಮಗಾಗಿ ನಡೆಯಲಿದೆ ಮರಳಿಬಾ ಮಣ್ಣಿಗೆ ಸರಣಿಯ ಸಮಾರೋಪ ಸಮಾರಂಭ ಹಾಗೂ ಬಾನುಲಿ ಕೃಷಿ ಬೆಳಗು.